ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಲ್ಲಿ ಈ ಒಂದು ಕದನ ವಿರಾಮ ಘೋಷಣೆ ಆಗಿರುವಂತಹ ವಿಚಾರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗ ಆಗಿರುವಂಥದ್ದು. ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗ. ಇಲ್ಲಿಯವರೆಗೆ ಯಾವುದೇ ಕದನ ವಿರಾಮ ಒಪ್ಪಂದ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಕ್ಚಿ ಹೇಳಿಕೆ ಕೊಟ್ಟಿರುವಂಥದ್ದು. ಮಿಲಿಟರಿ ಕಾರ್ಯಾಚರಣೆ ಸ್ಥಗಿತದ ಬಗ್ಗೆ ಒಪ್ಪಂದ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕದನ ವಿರಾಮ ನಾವು ಒಪ್ಪಿಲ್ಲ ಅಂತ ಇರಾನ್ ಹೇಳ್ತಾ ಇದೆ. ಟ್ರಂಪ್ ಕದನ ವಿರಾಮ ಹೇಳಿಕೆಯನ್ನು ತಿರಸ್ಕರಿಸಿದ ಇರಾನ್, ಇರಾನ್ ಮೇಲೆ ಆಕ್ರಮಣವನ್ನ ಇಸ್ರೇಲ್ ಸೇನೆ ನಿಲ್ಲಿಸಲಿ ಅಂತ ಹೇಳ್ತಾ ಇದ್ದಾರೆ ಇರಾನ್ ಅವರು. ಟೆಹರಾನ್ ಸಮಯ ಬೆಳಗ್ಗೆ 4 ಗಂಟೆಯೊಳಗೆ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ ಇರಾನ್ ಅವರು. ನಂತರ ನಾವು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅಂತ ಇರಾನ್ ಸೇನೆ ಹೇಳ್ತಾ ಇರುವಂಥದ್ದು. ಮಿಲಿಟರಿ ಕಾರ್ಯಾಚರಣೆ ನಿಲ್ಲಿಸುವ ಬಗ್ಗೆ ನಾವು ಆಮೇಲೆ ಅಂತಿಮ ನಿರ್ಧಾರವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಬಾರಿ ಮುಖಭಂಗ ಡೊನಾಲ್ಡ್ ಟ್ರಂಪ್ಗೆ. ಇದೇ ಈ ಹಿಂದೆ ಇಂಡಿಯಾ ಮತ್ತು ಪಾಕಿಸ್ತಾನ ಕದನ ವಿರಾಮ ವಿಚಾರವಾಗಿ ಡೊನಾಲ್ಡ್ ಟ್ರಂಪ್ಗೆ ಭಾರಿ ಮುಖಭಂಗ ಆಗಿತ್ತು. ಇದೀಗ ಮತ್ತೆ ಇಸ್ರೇಲ್ ಮತ್ತು ಇರಾನ್ ವಿಚಾರವಾಗಿ ಮುಖಭಂಗ ಆಗ್ತಾ ಇರುವಂಥದ್ದು. ಇರಾನ್ ಸೇನೆ, ಇರಾನ್ ವಿದೇಶಾಂಗ ಸಚಿವ ಒಪ್ಕೊಂಡಿಲ್ಲ ಈ ಒಂದು ಡೊನಾಲ್ಡ್ ಟ್ರಂಪ್ ಅವರ ಕದನ ವಿರಾಮ ಘೋಷಣೆಯನ್ನ. ಮೊದಲಿಗೆ ಇಸ್ರೇಲ್ ತನ್ನ ದಾಳಿಯನ್ನು ನಿಲ್ಲಿಸಲಿ, ನಮ್ಮ ಟೆಹರಾನ್ ಸಮಯ 4 ಗಂಟೆ ಒಳಗಡೆ ಇಸ್ರೇಲ್ ತನ್ನ ದಾಳಿಯನ್ನು ನಿಲ್ಲಿಸಿದರೆ ನಾವು ನಂತರದಲ್ಲಿ ನಿರ್ಧಾರ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಕದನ ವಿರಾಮಕ್ಕೂ ಮುನ್ನ ಅಮೆರಿಕಾಗೆ ಇರಾನ್ ಶಾಕ್ ಕೊಟ್ಟಿದೆ. ಕತಾರ್ನಲ್ಲಿರುವಂತಹ ಅಮೆರಿಕ ವಾಯುನೆಲೆ ಮೇಲೆ ದಾಳಿ ಮಾಡಿದೆ ಇರಾನ್. ಮಧ್ಯಪ್ರಾಚ್ಯದಲ್ಲಿರುವಂತಹ ಅತಿ ದೊಡ್ಡ ವಾಯುನೆಲೆ ಏರ್ಬೇಸ್ ಮೇಲೆ ನಿನ್ನೆ ರಾತ್ರಿ ಇರಾನ್ನಿಂದ ದಾಳಿಯಾಗಿರುವಂಥದ್ದು. 14ಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಹಾರಿಸಿರುವಂತಹ ಇರಾನ್ ಸೇನೆ 10,000 ಯೋಧರಿರುವಂತಹ ಏರ್ ಬೇಸ್ ಮೇಲೆ ದಾಳಿ ಮಾಡಿದೆ ಇರಾನ್. ಕತಾರ್ನ ದೋಹಾದಲ್ಲಿರುವಂತಹ ವಾಯುನೆಲೆ ಟಾರ್ಗೆಟ್ ಮಾಡಿದೆ. ಅಮೆರಿಕಾಗೆ ಬಿಗ್ ಶಾಕ್ ಕೊಟ್ಟಿದೆ ಕದನ ವಿರಾಮಕ್ಕೂ ಮುನ್ನ ಇರಾನ್. ಕತಾರ್ನಲ್ಲಿರುವಂತಹ ಏರ್ ಬೇಸ್ ಮೇಲೆ 10ಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಕಳಿಸಿ ದಾಳಿ ಮಾಡಿರುವಂಥದ್ದು ಇರಾನ್. 10,000 ಯೋಧರಿರುವಂತಹ ಏರ್ ಬೇಸ್ ವಾಯುನೆಲೆ ಮೇಲೆ, ಕತಾರ್ನಲ್ಲಿರುವಂತಹ ವಾಯುನೆಲೆ ಮೇಲೆ ದಾಳಿ ಮಾಡಿರುವಂಥದ್ದು ಇರಾನ್ ಸೇನೆ. ಇರಾನ್ನ ಎಲ್ಲ ಕ್ಷಿಪಣಿಗಳನ್ನು ಹೊಡೆದು ಹಾಕಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ದಾಳಿ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆ ಕೊಟ್ಟಿರುವಂಥದ್ದು. ನಮ್ಮ ನೆಲೆಗಳ ಮೇಲೆ 14 ಕ್ಷಿಪಣಿಗಳನ್ನು ಹಾರಿಸಿದ್ದಾರೆ, ಎಲ್ಲವನ್ನು ಹೊಡೆದುರುಳಿಸಲಾಗಿದೆ ಅಂತ, ಎಲ್ಲ ಮಿಸೈಲ್ಗಳನ್ನು ಹೊಡೆದು ಹಾಕಿದ್ದೇವೆ ಅಂತ ಹೇಳಿದ್ದಾರೆ. ವಾಯುನೆಲೆ ಮೇಲಿನ ದಾಳಿ ಬಗ್ಗೆ ಟ್ರಂಪ್ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಕತಾರ್ ಏರ್ ಬೇಸ್ ಮೇಲೆ ಇರಾನ್ ಮಾಡಿದಂತಹ ದಾಳಿ ಬಗ್ಗೆ ಟ್ರಂಪ್ ರಿಯಾಕ್ಟ್ ಮಾಡಿದ್ದಾರೆ. 14 ಕ್ಷಿಪಣಿ ದಾಳಿಯನ್ನು ಮಾಡಿತ್ತು ಇರಾನ್ ಸೇನೆ. 10,000 ಯೋಧರಿದ್ದಂತಹ ವಾಯುನೆಲೆ, ಏರ್ ಬೇಸ್, ಕತಾರ್ನಲ್ಲಿದ್ದಂತಹ ವಾಯುನೆಲೆ. ಸೊ ಬಂದಂತಹ 14 ಮಿಸೈಲ್ಗಳನ್ನು ನಾವು ಹೊಡೆದುರುಳಿಸಿದ್ದೇವೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೊಟ್ಟಿರುವಂಥದ್ದು. ನಿನ್ನೆ ರಾತ್ರಿ ಆದಂತಹ ಏರ್ ಬೇಸ್ ಮೇಲಿನ ಏರ್ ಸ್ಟ್ರೈಕ್.